ಅಂಜನ ವೃಷಭ ರಾಶಿ ಮೇ ತಿಂಗಳ ಭವಿಷ್ಯ 2025. ಇಡೀ ತಿಂಗಳು ಸಿಗಲಿದೆ ಆಶ್ಚರ್ಯಕರ ಫಲ. ಈ ಮೂರು ಎಚ್ಚರಿಕೆಯಿಂದ ಪಾಲಿಸಿದರೆ ಸಾಕು, ನಿಮಗೆ ಈ ತಿಂಗಳಿನಲ್ಲಿರ್ತಕ್ಕಂತಹ ಅದೃಷ್ಟ ಫಲವೇ ಬೇರೆ. ಬನ್ನಿ, ಈ ವಿಡಿಯೋದಲ್ಲಿ ನಾನು ನಿಮಗೆ ಸಂಪೂರ್ಣವಾದಂತಹ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ವಿಡಿಯೋಗೊಂದು ಲೈಕನ್ನು ಕೊಡಿ ಹಾಗೂ ಶೇರನ್ನು ಮಾಡಿ ಹಾಗೂ ನಮ್ಮ ಆಸ್ಟ್ರಾಲಜಿ ಕನ್ನಡ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ವಿಶೇಷವಾಗಿ ಶ್ರೀ ಮಹಾಲಕ್ಷ್ಮಿ ಎಂದು ಕಮೆಂಟ್ ಮಾಡಿ. ಈ ತಿಂಗಳ ಪೂರ್ತಿ ನಿಮಗೆ ಅದೃಷ್ಟ ಫಲ ಬರುತ್ತೆ. ಈ ತಿಂಗಳಿನಲ್ಲಿ ನಿಮ್ಮ ಮನಸ್ಥಿತಿ ಹೇಗಿರುತ್ತೆ ಅನ್ನೋದನ್ನ ನೋಡೋಣ ಬನ್ನಿ. ಈ ವಿಡಿಯೋವನ್ನು ಕಂಪ್ಲೀಟ್ ಆಗಿ ನೋಡಿ ವೀಕ್ಷಕರೇ, ಎಲ್ಲೂ ಕೂಡ ಸ್ಕಿಪ್ ಮಾಡದೆ ನೋಡಿ. ವಿಶೇಷವಾಗಿ ನೋಡಿ, ಈ ತಿಂಗಳಿನಲ್ಲಿ ನೀವು ಯಾವುದೇ ಕಾರಣಕ್ಕೂ ಆತುರ ಪಡೋದಿಲ್ಲ. ನನ್ನ ಹೊಟ್ಟೆಗೆ ಎಷ್ಟು ಸಿಗುತ್ತೋ ಅಷ್ಟೇ ಆಸೆ ಪಡ್ತೀರಾ, ಆ ರೀತಿಯಾದಂಥ ಮನಸ್ಥಿತಿ ಇರತಕ್ಕಂಥವ್ರು. ಅದರಿಂದ ನಿಮ್ಗೆ ಏನಾಗುತ್ತೆ, ಆಶ್ಚರ್ಯಕರವಾದಂತಹ ಫಲ. ಬಹಳಷ್ಟು ವರ್ಷಗಳಿಂದ ಒಂದು ಕೆಲಸದ ಮೇಲೆ ಬಹಳಷ್ಟು ಪ್ರಯತ್ನವನ್ನ ಪಡ್ತಾನೆ ಇರ್ತೀರಾ, ಪ್ರಯತ್ನವನ್ನ ಪಡ್ತಾನೆ ಇರ್ತೀರಾ. ಆ ಪ್ರಯತ್ನಕ್ಕೆ ಒಂದು ವಿಶೇಷವಾದಂತಹ ಒಂದು ಫಲ ಸಿಗುವಂತಹ ಸಾಧ್ಯತೆ ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ನಿಮ್ಮ ಪ್ರಯತ್ನ ಹೇಗಿರುತ್ತಪ್ಪ ಅಂತ ಹೇಳಿದ್ರೆ, ಬೇರೆಯವರು ನೋಡಿ ಯಾಕೆ ಇವನಿಗಿನ್ನೂ ಒಂದು ಒಳ್ಳೆ ಶ್ರಮ ಸಿಕ್ಕಿಲ್ಲ, ಒಂದು ಒಳ್ಳೆ ಫಲ ಸಿಕ್ಕಿಲ್ಲ ಅಂತ ನಿಮಗೆ ನಿಮ್ಮನ್ನ ಪ್ರಶ್ನಿಸಬಹುದು. ಅದರಲ್ಲೂ ಕೂಡ ವಿಶೇಷವಾಗಿ ವಿದ್ಯಾರ್ಥಿಗಳಿಗೆ ಒಂದು ಯಾವುದೋ ಒಂದು ಎಕ್ಸಾಮ್ಗೆ ಪ್ರಯತ್ನವನ್ನು ಪಡ್ತಾ ಇರ್ತೀರಾ, ಒಂದು ಗೌರ್ಮೆಂಟ್ ಎಕ್ಸಾಮ್ಗೆ ಆಕಸ್ಮಿಕವಾಗಿ ಒಂದು ಶಾಕಿಂಗ್ ಸುದ್ದಿಗಳು ನಿಮಗೆ ಸಿಗುವಂತಹ ಸಾಧ್ಯತೆ ಇದೆ. ಅಥವಾ ಒಂದು ಒಳ್ಳೆ ಸರ್ಕಾರಿ ನೌಕರಾಗುವಂತಹ ಸಾಧ್ಯತೆಯು ಕೂಡ ಇರ್ತಕ್ಕಂಥದ್ದು. ಅಥವಾ ನಿಮಗೆ ವಿಶೇಷವಾಗಿ ಯಾವುದೋ ಒಂದು ಅಂದ್ಕೊಂಡಂಗೆ ಒಂದು ಒಳ್ಳೆ ಫಾರಿನಲ್ಲಿ ಸೀಟ್ ಸಿಗೋದಾಗಿರಬಹುದು, ಅಥವಾ ಒಂದು ಒಳ್ಳೆ ರ್ಯಾಂಕ್ ಬರೋದಾಗಿರ್ಬೋದು, ಯಾವುದೋ ಒಂದು ದೊಡ್ಡ ಕಾಲೇಜ್ನಲ್ಲಿ ಓದಬೇಕು ಅಂತ ಅಂದ್ಕೊಂಡಿರ್ತೀರ, ಆ ಕನಸು ನೆರವೇರುವಂತಹ ಸಾಧ್ಯತೆಯು ಕೂಡ ಈ ತಿಂಗಳಿನಲ್ಲಿ ಇರ್ತಕ್ಕಂಥದ್ದು. ಮತ್ತು ವಿಶೇಷವಾಗಿ ಮತ್ತು ಆಚಾರ ವಿಚಾರಗಳನ್ನ ಪಾಲನೆಯನ್ನ ಮಾಡ್ತೀರಾ. ಆಧ್ಯಾತ್ಮಿಕಕ್ಕೆ ನಿಮ್ಮ ಮನಸ್ಸನ್ನು ಕೊಡುವಂತಹ ವ್ಯಕ್ತಿತ್ವ ನಿಮ್ಮದು ಆಗಿರ್ತಕ್ಕಂಥದ್ದು. ಮತ್ತು ಆದಷ್ಟು ಒಳ್ಳೆಯ ಆಹಾರವನ್ನ ಬಹಳಷ್ಟು ಇಷ್ಟಪಡ್ತೀರಾ ಮತ್ತು ಬಹಳಷ್ಟು ಆಹಾರದ ಸೇವನೆಯಲ್ಲೇ ಇರ್ತೀರಾ. ಯಾಕೆಪ್ಪ ಅಂತ ಹೇಳಿದ್ರೆ ಏನಾದ್ರೂ ಒಂದು ತಿಂತಾನೆ ಇರಬೇಕು ನೀವು, ಆ ರೀತಿಯಾದಂಥ ಒಂದು ಗುಣ ವ್ಯಕ್ತಿತ್ವ ನಿಮ್ಮಲ್ಲಿ ಇರ್ತಕ್ಕಂಥದ್ದು. ಮತ್ತು ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಸ್ವಲ್ಪ ಮದ್ಯ ವ್ಯಸನಗಳಿಂದ ಸ್ವಲ್ಪ ದೂರ ಇರಬೇಕು ಅನ್ನುವಂಥ ಒಂದು ಪ್ರಯತ್ನವೂ ಕೂಡ ಆಗ್ತಾ ಇರುತ್ತೆ ನಿಮ್ಮ ಮನಸ್ಥಿತಿಯಲ್ಲಿ ಕೂಡ. ಮತ್ತು ವಿಶೇಷವಾಗಿ ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ನೀವು ಯಾರನ್ನು ಕೂಡ ಕೆಣಕೋದಿಲ್ಲ, ಆದರೆ ನಿಮ್ಮನ್ನ ಅವ್ರು ಕೆಣಕಿದ್ರೆ ನೀವು ಅವ್ರನ್ನ ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ. ಅದು ನಿಮ್ಮ ಒಂದು ಕೈಯಿಂದ ಪ್ರಯೋಗ ಮಾಡೋದಿಲ್ಲ, ಬುದ್ಧಿವಂತಿಕೆ ಪ್ರಯೋಗವನ್ನ ಮಾಡಿ ಅವರನ್ನ, ಆ ಶತ್ರುವನ್ನ ಸಂಪೂರ್ಣವಾಗಿ ನೆಲಸಮ ಮಾಡುವಂಥ ವ್ಯಕ್ತಿತ್ವ ನಿಮ್ಮಲ್ಲಿ ಇರ್ತಕ್ಕಂಥದ್ದು. ಮತ್ತು ಬಹಳಷ್ಟು ವಿಶೇಷವಾಗಿ ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಈ ತಿಂಗಳಿನಲ್ಲಿ ನಿಮಗೆ ಬಹಳಷ್ಟು ಶಾಕಿಂಗ್ ಸುದ್ದಿಗಳೇ ಬರುವಂತಹ ಸಾಧ್ಯತೆಯು ಕೂಡ ಇರ್ತಕ್ಕಂಥದ್ದು. ಬನ್ನಿ, ಈ ತಿಂಗಳಿನಲ್ಲಿ ವಿಶೇಷವಾಗಿ ನಿಮ್ಮ ಒಂದು ಕೆಲಸ ಸ್ಥಿತಿ ಹೇಗಿದೆ ಅನ್ನೋದನ್ನ ನೋಡೋಣ ಬನ್ನಿ. ನೋಡಿ, ವಿಶೇಷವಾಗಿ ಗುರು ಹಿರಿಯರನ್ನ ಗೌರವವನ್ನ ಕೊಡಿ. ನೀವು ಒಂದು ಒಳ್ಳೆ ಕೆಲಸಕ್ಕೆ ಹೋಗ್ತಾ ಇದ್ದೀರಪ್ಪ ಅಂತ ಹೇಳಿದ್ರೆ ನಿಮ್ಮ ತಂದೆ ತಾಯಿಯ ಪಾದ ಸ್ಪರ್ಶವನ್ನ ಮಾಡಿ ನೀವು ಅಂದಿನ ಕೆಲಸವನ್ನ ಪ್ರಾರಂಭವನ್ನ ಮಾಡಿದ್ದೇ ಆದಲ್ಲಿ ನೀವು ಬಹಳಷ್ಟು ಆಶ್ಚರ್ಯಕರವಾದಂಥ ಫಲಗಳನ್ನ ಕಾಣ್ತೀರಾ. ಈ ತಿಂಗಳಿನಲ್ಲಿ ಸಾಕಷ್ಟು ರೀತಿಯಾದಂಥ ಅದೃಷ್ಟ ಫಲ ಮತ್ತು ನೀವೊಂದು ಕೆಳಮಟ್ಟದಲ್ಲಿ ಒಂದು ಉದ್ಯೋಗ ಇರುತ್ತೆ, ಸ್ವಲ್ಪ ಮೇಲ್ಮಟ್ಟಕ್ಕೆ ಹೋಗಿ ಅದು ಒಂದು ಒಳ್ಳೆ ರೀತಿಯಾದಂತಹ ಯಶಸ್ಸು ನಿಮಗೆ ಸಿಗುವಂತಹ ಸಾಧ್ಯತೆಯು ಕೂಡ ಇದೆ. ಯಾಕೆಂದ್ರೆ ಬಹಳಷ್ಟು ಪ್ರಯತ್ನಶಾಲಿಗಳು ನೀವು. ಯಾವುದನ್ನು ಕೂಡ ಅಷ್ಟೇ ಈ ತಿಂಗಳಿನಲ್ಲಿ ಅದು ಕಷ್ಟದಿಂದ ಬಂದರೂ ಕೂಡ ಅದನ್ನ ಸರಾಗವಾಗಿ ಅದನ್ನ ಸಂಪೂರ್ಣವಾಗಿ ಕೆಲಸವನ್ನ ಮುಗಿಸುತ್ತೀರಾ. ಎಂಥದೇ ಕಷ್ಟ ಕೆಲಸ ಕೊಟ್ಟರೂ ಕೂಡ ಅದನ್ನ ಪೂರ್ಣ ರೂಪದಲ್ಲಿ ಮುಗಿಸಿ ಅದಕ್ಕೆ ಒಂದು ಒಳ್ಳೆ ಉತ್ತರವನ್ನು ಕೊಡುವಂತಹ ವ್ಯಕ್ತಿತ್ವ ನಿಮ್ಮಲ್ಲಿ ಈ ತಿಂಗಳಿನಲ್ಲಿ ಇರ್ತಕ್ಕಂಥದ್ದು. ಮತ್ತು ಹಿರಿಯ ಅಧಿಕಾರಿಯ ಬಹಳಷ್ಟು ಸಹಾಯವೂ ಕೂಡ ದೊರೆಯುವಂತಹ ಸಾಧ್ಯತೆಯು ಕೂಡ ಇದೆ. ಆದರೆ ನಿಮ್ಮ ಸುತ್ತಲೂ ಇರ್ತಕ್ಕಂತಹ ಜನ ನಿಮ್ಮ ಬಗ್ಗೆ ಸ್ವಲ್ಪ ಹೊಟ್ಟೆ ಕಿಚ್ಚು, ಅಸೂಹೆ ಪಡೆಯುವಂತಹ ಸಾಧ್ಯತೆಯು ಕೂಡ ಇರ್ತಕ್ಕಂಥದ್ದು. ಹಾಗಾಗಿ ಈ ತಿಂಗಳಿನಲ್ಲಿ ಗುರುವಿನ ಅನುಗ್ರಹ ಬಹಳಷ್ಟು ಚೆನ್ನಾಗಿದೆ. ಯಾಕೆಂದ್ರೆ ನಿಮ್ಮ ಗುರುವಿನ ಪಾಲನೆಯನ್ನ ಯಾರು ಮಾಡ್ತಾರೆ ನೋಡಿ ಈ ತಿಂಗಳಿನಲ್ಲಿ, ಅದು ನಿಮ್ಮ ಒಂದು ಕೆಲಸ ಕ್ಷೇತ್ರದಲ್ಲಿ ಆಗಿರಬಹುದು, ಅಥವಾ ನಿಮ್ಮ ಮನೆಯ ಮುಖ್ಯ ಗುರುಗಳೇ ಆಗಿರಬಹುದು, ಅಥವಾ ನಿಮ್ಗೆ ಯಾರೋ ಒಬ್ರು ಒಂದು ಒಳ್ಳೆ ಪಾಠ ಕಲ್ಸ್ಕೊಂಡ್ ಕೊಟ್ಟಿರ್ತಾರೆ ನೋಡಿ, ಯಾವುದೋ ಒಂದು ಮಾತು ಹೇಳಿರ್ತಾರೆ, ಆ ಮಾತನ್ನ ಇಂದಿಗೆ ನೀವು ಅದನ್ನ ಪಾಲನೆಯನ್ನ ಮಾಡಿದ್ದೇ ಆದಲ್ಲಿ ನೀವು ಜೀವನದಲ್ಲಿ ಆಶ್ಚರ್ಯಕರವಾದಂತಹ ಒಂದು ಫಲಗಳನ್ನ ನೀವು ಕಾಣ್ತೀರಾ. ಅದರಿಂದ ನಿಮಗೆ ಸಾಕಷ್ಟು ರೀತಿಯಾದಂತಹ ಯಶಸ್ಸನ್ನ ನೀವು ಕಾಣ್ತೀರಾ ಮತ್ತು ನಿಮಗೆ ಸಾಕಷ್ಟು ರೀತಿಯಾದಂತಹ ಉದ್ಯೋಗದಲ್ಲಿ ಏಳಿಗೆಯನ್ನು ಕೂಡ ಕಾಣುವಂತಹ ಸಾಧ್ಯತೆಯು ಕೂಡ ಇರ್ತಕ್ಕಂಥದ್ದು. ಇದು ನಿಮ್ಮ ಒಂದು ಕೆಲಸ ಸ್ಥಿತಿಗಳಲ್ಲಿ ಇರ್ತಕ್ಕಂಥ ವಿಚಾರಧಾರೆಗಳು. ಇನ್ನು ನಿಮ್ಮ ಹಣಕಾಸಿನ ವಿಷಯದ ಬಗ್ಗೆ ನೋಡಿದಾಗ ವಿಶೇಷವಾಗಿ ಆರ್ಥಿಕ ಸ್ಥಿತಿಯಲ್ಲಿ ವೃದ್ಧಿ, ಸಮೃದ್ಧಿ, ಸಂಪತ್ತು ವೃದ್ಧಿ ಮತ್ತು ಐಶ್ವರ್ಯ ವೃದ್ಧಿ ಅಂತ ಹೇಳ್ತಾ ಇದೆ. ಮತ್ತು ವಿಶೇಷವಾಗಿ ಹಣಕಾಸಿನ ಸ್ಥಿತಿಗತಿಯು ಕೂಡ ಬಹಳಷ್ಟು ಚೆನ್ನಾಗಿರ್ತದೆ ಮತ್ತು ಯಾವುದೇ ರೀತಿಯಲ್ಲೂ ಕೂಡ ತೊಂದರೆ ಇಲ್ಲ. ಮತ್ತು ಅಲಂಕಾರಿ ವಸ್ತುಗಳ ಮೇಲೆ ಸ್ವಲ್ಪ ಆದಷ್ಟು ಹಣ ವ್ಯಯ ಆಗುವಂತಹ ಸಾಧ್ಯತೆಯು ಕೂಡ ಇದೆ. ಮತ್ತು ನೀವೇನು ಆಸೆಯಿಂದ ಪಡ್ಕೋಬೇಕು, ಈ ಒಂದು ವಸ್ತುವನ್ನು ಪಡ್ಕೋಬೇಕು ಅಂತ ಒಂದು ಕನಸಿನಲ್ಲೇ ಇರ್ತಿದ್ರಲ್ಲ, ಅಂತಹ ಎಲ್ಲ ವಸ್ತುಗಳನ್ನು ಕೂಡ ತೆಗೆದುಕೊಳ್ಳುವಂತಹ ಸಾಧ್ಯತೆಯು ಕೂಡ ಇದೆ. ಓಕೆನಾ? ಅದನ್ನ ನೀವು ಬಹಳಷ್ಟು ಇಷ್ಟಪಟ್ಟು ಆ ವಸ್ತುವನ್ನ ತೆಗೆದುಕೊಳ್ತೀರಾ, ಅದರಿಂದ ಸ್ವಲ್ಪ ಅಲ್ಲಿ ಹಣ ಖರ್ಚಾಗುವಂತಹ ಸಾಧ್ಯತೆ ಇದೆ. ಮತ್ತು ಹಣಕಾಸಿನ ವಿಷಯದಲ್ಲಿ ನೋಡಿದಾಗ ಸಾಕಷ್ಟು ರೀತಿಯಾದಂತಹ ಲಾಭಕರವಿದೆ ಗೆಳೆಯರೇ. ನೋಡಿ, ಹಣಕಾಸಿನಲ್ಲಿ ಸ್ವಲ್ಪ ಆದಷ್ಟು ಲೇವಾದೇವಿ ವ್ಯವಹಾರಸ್ಥರು ಸ್ವಲ್ಪ ಜಾಗ್ರತೆಯಿಂದ ನೀವು ಒಂದು ಕರಾರನ್ನ ತೆಗೆದುಕೊಂಡು ಲೇವಾದೇವಿ ವ್ಯವಹಾರವನ್ನು ಮಾಡೋದ್ರಿಂದ ನಿಮಗೆ ವಿಶೇಷವಾದಂಥ ಲಾಭವನ್ನು ಕಾಣುವಂಥ ಸಾಧ್ಯತೆ ಇದೆ. ನೀವು ವಿಶೇಷವಾಗಿ ಲೇವಾದೇವಿ ವ್ಯವಹಾರಸ್ಥರು ಸ್ವಲ್ಪ ಎಚ್ಚರಿಕೆಯಿಂದ ವ್ಯವಹಾರ ಮಾಡಬೇಕು ಅನ್ನೋದನ್ನ ಈ ಒಂದು ತಿಂಗಳ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಹಣಕಾಸಿನಲ್ಲಿ ಯಾವುದೇ ರೀತಿಯಾದಂತಹ ತೊಂದರೆ ಇಲ್ಲ. ಓಕೆನಾ? ಎಲ್ಲ ಸಾಲಗಳು ಮುಕ್ತಾಯ ಆಗಿರುತ್ತೆ. ಹೊಸ ಸಾಲ ಮಾಡಲಿಕ್ಕೆ ಒಂದು ಯೋಜನೆಯನ್ನು ರೂಪಿಸಿಕೊಳ್ಳುವಂತಹ ಸಾಧ್ಯತೆ ಇದೆ. ಹಾಗಾಗಿ ಹೊಸ ಸಾಲಗಳನ್ನು ಯಾವುದು ಕೂಡ ಮಾಡಿಕೊಳ್ಳಿಕ್ಕೆ ಹೋಗಬೇಡಿ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ವಿಶೇಷವಾಗಿ ಹೇಳೋದಾದ್ರೆ ಇನ್ನ ನಿಮ್ಮ ವಿದ್ಯಾರ್ಥಿಗಳ ಜೀವನ ನೋಡಿ, ವಿದ್ಯಾರ್ಥಿಗಳಿಗೆ ಸಾಕಷ್ಟು ರೀತಿಯಾದಂತಹ ಯಶಸ್ಸಿದೆ. ವಿದ್ಯಾರ್ಥಿಗಳು ವಿಶೇಷವಾಗಿ ಮೂರು ವಿಷಯದಲ್ಲಿ ಎಚ್ಚರಿಕೆಯಿಂದ ಇರಬೇಕು, ಓಕೆನಾ? ಮೊದಲನೇದಾಗಿ ನೀವು ಒಂದು ಒಳ್ಳೆ ಅಂಕವನ್ನು ಗಳಿಸಿದೀರಾ ಅನ್ನೋದನ್ನ ಒಂದು ಅಹಂ ಅನ್ನೋದನ್ನ ಬಿಟ್ಬಿಡಿ, ಓಕೆನಾ? ಎರಡನೇದು, ನಿಮ್ಮ ಗುರುವಿನ ಕೊಟ್ಟಂತಹ ಒಂದು ಪಾಠವನ್ನ ಸರಿಯಾದ ರೀತಿಯಲ್ಲಿ ಅದನ್ನ ಅನುಸರಿಸಿ. ಅವ್ರು ಹೇಳ್ಕೊಟ್ಟಂತಹ ಒಂದು ಮಾರ್ಗದರ್ಶನವನ್ನ ನೀವು ಸರಿಯಾದ ರೀತಿಯಲ್ಲಿ ಅದನ್ನು ಅನುಸರಿಸಿ ನಿಮಗೆ ಪ್ರಾಪ್ತಿಯಾಗತ್ತೆ, ಓಕೆನಾ? ಮೂರನೇದು ಬಂದು ನಿಮ್ಮ ತಂದೆ ತಾಯಿ ಯಾವುದನ್ನ ಮಾಡಬೇಕು ಯಾವುದನ್ನ ಬಿಡಬೇಕು ಅಂತಾರಲ್ಲ, ಅದನ್ನ ನೀವು ಪಾಲನೆಯನ್ನ ಮಾಡಿ, ಓಕೆನಾ? ಅದು ನಿಮಗೆ ದೊಡ್ಡ ಪ್ರಮಾಣದಲ್ಲಿ ಯಶಸ್ಸನ್ನು ತಂದುಕೊಡುವಂತಹ ಸಾಧ್ಯತೆ ಇದೆ. ನೀವು ಈ ತಿಂಗಳಿನಲ್ಲಿ ನಿಮ್ಮ ತಂದೆ ತಾಯಿಯ ಅಥವಾ ನಿಮ್ಮ ಗುರುಗಳ ಒಂದು ಅವ್ರು ಹೇಳಿದಂತಹ ಮಾರ್ಗದಲ್ಲಿ ನೀವು ಹೋಗದೇ ಇದ್ರೆ ನಿಮಗೆ ಸಾಕಷ್ಟು ರೀತಿಯಲ್ಲಿ ತೊಂದರೆಗಳು ಕಟ್ಟಿಟ್ಟ ಬುತ್ತಿ, ಓಕೆನಾ? ಆದಷ್ಟು ನೀವು ಎಚ್ಚರಿಕೆಯಿಂದ ಇರಿ, ಓಕೆನಾ? ಗುರುಗಳು ಹಾಕಿದಂತಹ ಗೆರೆಯನ್ನ ನೀವು ದಾಟಕ್ಕೆ ಹೋಗ್ಬಿಡಿ. ದಾಟಿದ್ರೆ ನಿಮಗೆ ಕಷ್ಟಗಳು ಕಟ್ಟಿಟ್ಟ ಬುತ್ತಿ. ಇದನ್ನ ಎಚ್ಚರಿಕೆಯಿಂದ ಇಟ್ಕೊಂಡ್ಬಿಡಿ. ಇನ್ನ ಮುಂದಿನ ವಿಚಾರ ಬಂದ್ಬಿಟ್ಟು ವಿಶೇಷವಾಗಿ ನಿಮ್ಮ ವ್ಯಾಪಾರದಲ್ಲಿ ನೋಡಿ, ನಿಮ್ಮ ವ್ಯಾಪಾರದಲ್ಲಿ ಸಾಕಷ್ಟು ರೀತಿಯಾದಂತಹ ಅಭಿವೃದ್ಧಿ ಇದೆ, ಓಕೆನಾ? ಅದರಲ್ಲಿ ಯಾವುದೇ ರೀತಿಯಾದಂತಹ ತೊಂದರೆ ಇಲ್ಲ. ಮತ್ತು ಎಕ್ಸ್ಪೋರ್ಟ್ ಇಂಪೋರ್ಟ್ ಯಾರ್ಯಾರು ಬಿಸ್ನೆಸ್ಗಳನ್ನು ಮಾಡ್ತಾ ಇರ್ತಾರೆ ನೋಡಿ, ಅವ್ರಿಗೆ ವಿಶೇಷವಾದಂತಹ ಲಾಭವಿದೆ. ಮತ್ತು ಕೃಷಿ ಉತ್ಪನ್ನಗಳ ವ್ಯಾಪಾರಸ್ಥರಿಗೆ, ವಹಿವಾಟುಗಳನ್ನು ಮಾಡೋರಿಗೆ ಅಥವಾ ಬೇರೆ ಊರಿಂದ ತೆಗೆದುಕೊಂಡು ಬಂದು ವಸ್ತುಗಳನ್ನು ಮಾರಾಟ ಮಾಡುವವರಿಗೆ ಈ ತಿಂಗಳಿನಲ್ಲಿ ಸಾಕಷ್ಟು ರೀತಿಯಾದಂತಹ ಲಾಭವಿದೆ. ಗುರುಗಳೇ, ನಾನು ಸಣ್ಣ ಪ್ರಮಾಣದಲ್ಲಿ ಒಂದು ಮಂಡಿ ನಡೆಸ್ತೀನಿ, ನನಗೆ ಒಂದು 2-3 ತಿಂಗಳಿಂದ ವ್ಯಾಪಾರ ಚೆನ್ನಾಗಿ ಆಗ್ತಾ ಇಲ್ಲ ಅನ್ನೋರಿಗೆ, ಅಂಥವರಿಗೆ, ಮಂಡಿ ವ್ಯಾಪಾರಸ್ಥರಿಗೆ ಆಗಿರ್ಬೋದು, ಒಟ್ಟಾರೆಯಾಗಿ ಫುಡ್ ಇಂಡಸ್ಟ್ರಿಯಲ್ಲಿ ಯಾರ್ಯಾರು ಇರ್ತೀರ ನೋಡಿ ಅಂಥವರಿಗೆ ವಿಶೇಷವಾದಂಥ ಲಾಭವನ್ನು ಕಾಣುವಂಥ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ಹೋಟೆಲ್ ಉದ್ಯಮವನ್ನು ನಡೆಸ್ತಾ ಇರ್ತಕ್ಕಂಥ ವ್ಯಕ್ತಿಗಳಿಗೆ ಅವರಿಗೆ ಬಹಳಷ್ಟು ರೀತಿಯಾದಂಥ ಲಾಭಕರವಿದೆ, ಯಾವುದೇ ರೀತಿಯಾದಂತಹ ತೊಂದರೆ ಇಲ್ಲ. ಇನ್ನು ರಾಜಕೀಯ ರಂಗದಲ್ಲಿರ್ತಕ್ಕಂಥ ವ್ಯಕ್ತಿಗಳಿಗೆ ವಿಶೇಷವಾದಂತಹ ಸ್ಥಾನ ಮಾನ ಗೌರವ ಪ್ರಾಪ್ತಿ ಸಿಗುವಂಥ ಸಾಧ್ಯತೆಯು ಕೂಡ ಇದೆ. ಯಾಕೆಂದ್ರೆ ನೀವೇನು ರಾಜಕೀಯ ಜೀವನದಲ್ಲೇ ಒಂದು ಬೆಳ್ಕೊಂಡು ಬಂದಿರ್ತೀರ ನೋಡಿ, ಅಂಥವರಿಗೆ ಸ್ವಲ್ಪ ಸ್ಥಾನಮಾನ ಗೌರವ ಪ್ರಾಪ್ತಿಯಾಗುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ವಿಶೇಷವಾಗಿ ರಿಯಲ್ ಎಸ್ಟೇಟ್ ಉದ್ಯಮಿದಾರರಿಗೆ ನೀವೇನು ಮಾರ್ಜಿನ್ ಅನ್ನ ಇಟ್ಟಿರ್ತೀರ ನೋಡಿ, ಆ ಮಾರ್ಜಿನ್ಗೆ ತಕ್ಕಂತೆ ಒಂದು ಒಳ್ಳೆ ರೀತಿಯಲ್ಲಿ ಲಾಭವನ್ನು ಕಾಣುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ವಿಶೇಷವಾಗಿ ಹೇಳೋದಾದ್ರೆ ಇನ್ನೊಂದೇನಪ್ಪ ಅಂತ ಏನು ವಿಚಾರಧಾರೆಗಳನ್ನು ತಿಳ್ಕೊಬೇಕಾಗಿರೋದಂದ್ರೆ, ಅಂದ್ರೆ ಉಪನ್ಯಾಸವನ್ನ ನೀಡುವವರಿಗೆ, ಶಿಕ್ಷಣ ಸಂಸ್ಥೆಯನ್ನು ನಡೆಸ್ತಾ ಇರ್ತಕ್ಕಂಥವರಿಗೆ ವಿಶೇಷವಾದಂತಹ ಲಾಭವನ್ನು ಕಾಣುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇಷ್ಟು ವ್ಯಾಪಾರಗಳು ನೀವು ವೃಷಭ ರಾಶಿಯವರು ಮಾಡ್ತಾ ಇದ್ರೆ ಅಥವಾ ಇಷ್ಟು ವ್ಯಾಪಾರದಲ್ಲಿ ನೀವು ನಿಮ್ಮನ್ನು ನೀವು ತೊಡಗಿಸ್ಕೊಂಡಿದ್ರೆ, ಈ ವ್ಯಾಪಾರವನ್ನು ನೀವು ಮಾಡಬೇಕು ಅಂತ ಅಂದುಕೊಂಡಿದ್ರೆ ನಿಮಗೆ ವಿಶೇಷವಾದಂಥ ಲಾಭ ಕಾಣುವಂಥ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ಮುಂದಿನ ವಿಚಾರ ಬಂದ್ಬಿಟ್ಟು ವಿಶೇಷವಾಗಿ ನಿಮ್ಮ ಒಂದು ವೈವಾಹಿಕ ಜೀವನ ನೋಡಿ. ವೈವಾಹಿಕ ಜೀವನದಲ್ಲಿ ನೋಡಿದಾಗ ಸ್ವಲ್ಪ ವಿದೇಶ ಪ್ರಯಾಣ ಹೋಗುವಂತಹ ಸಾಧ್ಯತೆ ಇದೆ. ಅಂದ್ರೆ ಬಹಳಷ್ಟು ರೀತಿಯಾದಂಥ ಒಂದು ಫ್ಯಾಮಿಲಿ ಜೊತೆ ಒಂದು ಒಳ್ಳೆ ಫಂಕ್ಷನ್ಗೆ ಹೋಗುವಂಥದ್ದಾಗಿರ್ಬೋದು, ಒಂದು ಒಳ್ಳೆ ಸಮಾರಂಭಕ್ಕೆ ಹೋಗೋದಾಗಿರ್ಬೋದು, ಅದು ಕೂಡ ಇದೆ. ಮತ್ತು ವಿದೇಶ ಪ್ರಯಾಣ ಅಥವಾ ಏನಂತಾರೆ ಅದನ್ನ, ಸ್ವಲ್ಪ ಪ್ರವಾಸಗಳನ್ನು ಮಾಡುವಂತಹ ಸಾಧ್ಯತೆ ಕೂಡ ಇದೆ. ಅದು ಈ ತಿಂಗಳಿನಲ್ಲಿ ಯೋಗವು ಕೂಡ ಕೂಡಿಕೊಂಡು ಬರುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ವಿದೇಶದಲ್ಲಿ ನೀವೇನಾದ್ರೂ ವ್ಯಾಸಂಗವನ್ನ ಮಾಡಬೇಕು ಅಂತ ಅಂದುಕೊಂಡಿದ್ರು ಕೂಡ ವಿಶೇಷವಾದಂತಹ ಲಾಭವನ್ನ ಕಾಣುವಂತಹ ಸಾಧ್ಯತೆಯು ಕೂಡ ಇದೆ. ಪತಿ ಪತ್ನಿಯ ಅನುಬಂಧ ಬಹಳಷ್ಟು ಚೆನ್ನಾಗಿರುತ್ತೆ. ಸೀತಾಮಾತೆಯಷ್ಟೇ ಒಂದು ವಿಶೇಷವಾದಂತಹ ಬಾಂಧವ್ಯ ಈ ತಿಂಗಳಿನಲ್ಲಿ ಇರುತ್ತೆ. ಖುಷಿಯಿಂದ, ಸಮೃದ್ಧಿಯಿಂದ ಮತ್ತು ಯಾವುದೇ ರೀತಿಯಾದಂತಹ ತೋರ್ಪಡಿಕೆ ಇಲ್ಲದೆ ಜೀವನದಲ್ಲಿ ಒಂದು ಒಳ್ಳೆಯ ಬಾಂಧವ್ಯವನ್ನ ನಿಮ್ಮಲ್ಲಿ ಇರ್ತಕ್ಕಂಥದ್ದು. ಸೀತಾ ಮಾತೆಯಷ್ಟೇ ಒಂದು ರಾಮ ಮತ್ತು ಸೀತೆಯಷ್ಟೇ ಒಂದು ವಿಶೇಷವಾದಂತಹ ಬಾಂಧವ್ಯ ಈ ತಿಂಗಳಿನಲ್ಲಿ ನಿಮಗೆ ಇರುತ್ತೆ. ನಿಮ್ಮ ಬಾಂಧವ್ಯವನ್ನ ಯಾರು ಕೂಡ ನಿಮಗೆ ಮುರಿಲಿಕ್ಕೆ ಸಾಧ್ಯ ಇಲ್ಲ ಈ ತಿಂಗಳಿನಲ್ಲಿ. ಇನ್ನು ಮುಂದಿನ ವಿಚಾರಧಾರೆ ಬಂದ್ಬಿಟ್ಟು ವಿಶೇಷವಾಗಿ ಪ್ರೇಮ ಜೀವನದಲ್ಲಿ ಇರ್ತಕ್ಕಂಥವರಿಗೆ ನಾನು ಅವಾಗಲೇ ಹೇಳ್ದಂಗೆ ಆಶ್ಚರ್ಯಕರ ಈ ತಿಂಗಳು ಪೂರ್ತಿ ನಿಮಗೆ ಹೇಗೆ ಅಂದ್ರೆ ಬರೇ ಶಾಕಿಂಗ್ ಸುದ್ದಿಗಳನ್ನೇ ಕೇಳುವಂತಹ ಸಾಧ್ಯತೆಯು ಕೂಡ ಇದೆ. ಅಂದ್ರೆ ಅವಿವಾಹಿತರಿಗೆ ವಿವಾಹ ಯೋಗಗಳು ಕೂಡಿಕೊಂಡು ಬರುವಂತಹ ಸಾಧ್ಯತೆ ಇದೆ. ಅಂದ್ರೆ ಇಷ್ಟಪಟ್ಟು ಮನೆಯಲ್ಲಿ ಒಪ್ಪಿಕೊಳ್ಳುವಂತಹ ಸಾಧ್ಯತೆ ಇದೆ. ನೀವು ಯಾರು ನಮ್ಮ ತಂದೆ ತಾಯಿಯನ್ನ ನಾವು ಒಪ್ಪಿಸಿ ಮದುವೆ ಮಾಡಬೇಕು, ಮನೇಲಿ ಒಪ್ಕೊಳ್ಳೋದಿಲ್ಲ ಅಂತ ನೀವೇನು ನಿಮ್ಮ ಮನಸ್ಸಿನಲ್ಲಿ ಅಂದ್ಕೊಂಡಿರ್ತೀರ ನೋಡಿ, ಅದೆಲ್ಲವೂ ಕೂಡ ತದ್ವಿರುದ್ಧ ಆಗ್ಬಿಡುತ್ತೆ. ಯಾಕೆಂದ್ರೆ ಮನೆಯಲ್ಲೇ ಅವರೇ ಸ್ವತಃ ನಿಂತು ಮದುವೆ ಮಾಡುವಂತಹ ಯೋಗಗಳು ಕೂಡಿಕೊಂಡು ಬರ್ತಾ ಇದೆ ಗೆಳೆಯರೇ. ಓಕೆನಾ? ಆ ರೀತಿಯಾದಂತಹ ವಿಶೇಷವಾದಂತಹ ಫಲಗಳನ್ನು ನೀವು ಈ ತಿಂಗಳಿನಲ್ಲಿ ಕಾಣುವಂತಹ ಸಾಧ್ಯತೆಯು ಕೂಡ ಇದೆ. ಇನ್ನು ವಿಶೇಷವಾಗಿ ಹೇಳೋದಾದ್ರೆ ಕೋರ್ಟಿಗೆ ಸಂಬಂಧಪಟ್ಟಂತಹ ವ್ಯಾಜ್ಯಗಳಿದ್ದವರು ಅವ್ರಿಗೆ ಸ್ವಲ್ಪ ಬಹಳಷ್ಟು ಮುಂದೂಡುವಂತಹ ಸಾಧ್ಯತೆ ಕೂಡ ಇರ್ತಕ್ಕಂಥದ್ದು. ಅಂದ್ರೆ ಫ್ಯಾಮಿಲಿಯಲ್ಲಿ ಸ್ವಲ್ಪ ಫ್ಯಾಮಿಲಿ ಡಿಸ್ಪ್ಯೂಟ್ಸ್ ಆಗಿರಬಹುದು ಅಥವಾ ಡಿವೋರ್ಸ್ ಆಗಿರಬಹುದು, ಅಂತಹ ಕೋರ್ಟಿಗೆ ಸಂಬಂಧಪಟ್ಟಂತಹ ವ್ಯಾಜ್ಯಗಳೇನಾದ್ರೂ ಇದ್ರೂ ಕೂಡ ಸ್ವಲ್ಪ ಅದು ಮುಂದೆ ಹೋಗುವಂತಹ ಸಾಧ್ಯತೆಯು ಕೂಡ ಕಾಣಿಸ್ತಾ ಇದೆ. ಅದರಲ್ಲಿ ಯಾವುದೇ ರೀತಿಯಾದಂತಹ ತೊಂದರೆ ಇಲ್ಲ, ಆದಷ್ಟು ಸ್ವಲ್ಪ ಮುಂದೆ ಹೋಗುವಂತಹ ಸಾಧ್ಯತೆಯು ಕೂಡ ಇದೆ. ಇನ್ನ ನಿಮ್ಮ ಆರೋಗ್ಯದ ವಿಷಯದ ಬಗ್ಗೆ ನೋಡೋದಾದ್ರೆ, ವಿಶೇಷವಾಗಿ ನಿಮ್ಮ ಆರೋಗ್ಯದ ಬಗ್ಗೆ ನೋಡೋದಾದ್ರೆ ಗಂಟಲಿಗೆ ಸಂಬಂಧಪಟ್ಟಂತಹ ವ್ಯಾಧಿಗಳು ಬರುವಂತಹ ಸಾಧ್ಯತೆಯು ಕೂಡ ಇದೆ. ಮತ್ತು ವಿಶೇಷವಾಗಿ ಅಧಿಕವಾದಂತಹ ದೇಹದಲ್ಲಿ ಉಷ್ಣವು ಕೂಡ ಹೆಚ್ಚಾಗುವಂತಹ ಸಾಧ್ಯತೆಯು ಕೂಡ ಇದೆ. ಅದರಿಂದ ಸ್ವಲ್ಪ ಆದಷ್ಟು ಹೊರಗಡೆ ಬರ್ತೀರಾ, ಬಟ್ ಅದ್ರ ಬಗ್ಗೆ ನೀವು ಆ ಒಂದು ಆರೋಗ್ಯದ ಬಾಧೆಗಳಿದ್ರೆ ಸ್ವಲ್ಪ ಎಚ್ಚರಿಕೆಯಿಂದ, ಜಾಗ್ರತೆಯಿಂದ ನಿಮ್ಮನ್ನು ನೀವು ಕಾಪಾಡ್ಕೋಬೇಕು ಅನ್ನೋದನ್ನ ಇಲ್ಲಿ ಫಲಾಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಆದಷ್ಟು ಈ ತಿಂಗಳಿನಲ್ಲಿ ಸ್ವಲ್ಪ ಮದ್ಯಪಾನ, ಧೂಮಪಾನವನ್ನ ಆದಷ್ಟು ದೂರ ಮಾಡಿ. ಅದು ಮಾಡಿಲ್ಲ ಅಂದ್ರೆ ಸ್ವಲ್ಪ ಬಹಳಷ್ಟು ನಿಮಗೆ ಗಂಡಾಂತರಗಳು ಎದುರಾಗುವಂತಹ ಸಾಧ್ಯತೆ ಇದೆ. ಅದರಿಂದನೇ ನಿಮಗೆ ಸಾಕಷ್ಟು ರೀತಿಯಾದಂತಹ ತೊಂದರೆಗಳು ಬರುವಂತಹ ಸಾಧ್ಯತೆಯು ಕೂಡ ಇದೆ. ನೋಡಿ, ಈ ತಿಂಗಳಿನಲ್ಲಿ ನಿಮಗೆ ವಿಶೇಷವಾಗಿ ಅದೃಷ್ಟ ಫಲ ಬರಬೇಕು ಅಂದ್ರೆ ಶ್ರೀ ಮಹಾಲಕ್ಷ್ಮಿ ಎಂದು ಕಮೆಂಟ್ ಮಾಡಿ, ಮಹಾಲಕ್ಷ್ಮಿ ಎಂದು ಕಮೆಂಟ್ ಮಾಡಿ. ಈ ತಿಂಗಳು ಪೂರ್ತಿ ನಿಮಗೆ ಆಶ್ಚರ್ಯಕರ ಸುದ್ದಿಗಳನ್ನು ಕೇಳ್ತಾನೆ ಇರ್ತೀರಾ ಮತ್ತು ವಿಶೇಷವಾಗಿ ನೀವು ಎಚ್ಚರಿಕೆಯಿಂದನೂ ಇರ್ತೀರಾ ಮತ್ತು ಆ ಲಕ್ಷ್ಮೀ ತಾಯಿಯ ಕೃಪಾ ಕಟಾಕ್ಷದಿಂದ ನಿಮ್ಮ ಜೀವನದಲ್ಲಿ ಎಲ್ಲವೂ ಕೂಡ ಸಮೃದ್ಧಿಯ ಜೀವನ ಆಗುವಂತಹ ಸಾಧ್ಯತೆಯು ಕೂಡ ಇದೆ. ಇಷ್ಟು ಈ ಒಂದು ವೃಷಭ ರಾಶಿಯ ಮೇ ತಿಂಗಳ ಭವಿಷ್ಯ. ಮಹಾಲಕ್ಷ್ಮಿ ಎಂದು ಕಮೆಂಟ್ ಮಾಡಿ, ಎಲ್ಲರಿಗೂ ಕೂಡ ಶುಭವಾಗುತ್ತೆ. ನನ್ನ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳು. ಒಳ್ಳೆಯದಾಗಲಿ. ಹರಿ ಓಂ.